ಹಾಂ ಸರ್.
ಕಾಳು ಪಲ್ಯ ಹೆಸರು ಕಾಳಿಗೆ ಇದಕ್ಕೆ ಸೊಪ್ಪು ಒಂದ್ ನಾಲ್ಕೈದು ತರ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಪ್ರತಿಯೊಂದು ಆ, ನಾಲ್ಕರಿಂದ ಐದು ತರ ಸೊಪ್ಪು ಹಾಕಿ ಕ್ಲೀನ್ ಆಗಿ ಬೇಯಿಸಿ ಅದೆಲ್ಲ ಪಲ್ಯ ಮಾಡಿದ್ದು ಹೆಸರು ಕಾಳು ಪಲ್ಯ ಇದು.
ಹ್ಞೂ ಸರ್. ಹೌದು ಸರ್. ಹ್ಞೂ
ಮತ್ತೆ ಇದು ಸರ್, ಇದು ಬೀಟ್ರೋಟ್ ಸರ್ ಇದು.
ಹ್ಞೂ ಸರ್.
ಬೀಟ್ರೋಟ್ ಮಸಾಲೆ ಎಲ್ಲ ಕ್ಲೀನ್ ಆಗಿ ರುಬ್ಬ ಹಾಕಿ ಪ್ರತಿಯೊಂದು ಯಾವ ತರ ಎಲ್ಲ ಎಲ್ಲ ಓನ್ ಮೇಡೆ ಸರ್ ಇದು.
ಹಾಂ ಸರ್. ಹ್ಞೂ ಸರ್.
ನೀವು ಹೊರಗಡೆಯಿಂದ ಯಾವ ತರಿಸಲ್ಲ ನಾವು ಮಸಾಲೆನ, ನಾವೇ ಮಾಡ್ತೀವಿ ಎಲ್ಲ ಪದಾರ್ಥನ.
ಸರ್ ಸರ್
ಇದು ಮೊಸರು ಮೊಸರು ನಮ್ದು ಎಂಟರಿಂದ ಅವತ್ತು ಹನ್ನೆರಡು ತರ ಐಟಮ್ ಆಗುತ್ತೆ ಸರ್ ನಮ್ದು.
ಹ್ಞೂ
ಎಲ್ಲ ಪಲ್ಯ, ರೈಸ್ ಅದೆಲ್ಲ ಸೇರಿದ್ರೆ ಈರುಳ್ಳಿ, ಸೌತೆಕಾಯಿ, ಚಟ್ನಿ ಪುಡಿ, ಖಾರ ಚಟ್ನಿ.
ಹ್ಞೂ ಸರ್. ಹಾಂ ಹಾಂ ಹಾಂ
ಈ ಖಾರ ಚಟ್ನಿಲಿ ಕುಚ್ಚ ಚಟ್ನಿನೂ ಮಾಡ್ತೀವಿ ಸರ್.
ಹೌದು.
ಮತ್ತೆ ಇದು ಬರೇ ಡ್ರೈ ಬೇಯಿಸಿ ಆ ಚಟ್ನಿನೂ ಮಾಡ್ತೀವಿ.
ಹಾಂ ಹಾಂ ಸರಿ.
ಉಪ್ಪಿನಕಾಯಿ, ಈ ತರ ಎಲ್ಲ ಐಟಮ್ಸ್ ಇರುತ್ತೆ ಸರ್. ಅನ್ನ, ಸಾಂಬಾರು, ಹಪ್ಪಳ ಎಲ್ಲ ಇರುತ್ತೆ.
ಹಾಂ
ರೊಟ್ಟಿ, ಚಪಾತಿ ಎಲ್ಲ ಇರುತ್ತೆ.
ಹ್ಞೂ
ಹೊರಗಡೆನೇ ತರಿಸ್ತೀವಿ, ಅದ್ರ ರೊಟ್ಟಿ ಇಲ್ಲೂ ಪ್ರಿಪೇರ್ ಮಾಡ್ತೀವಿ. ಆರ್ಡರ್ಗಳು
ನೀವು ನೀವು ಮಾಡಿ ಸಾಲದ್ಮೇಲೆ ಮತ್ತೆ ಬೇರೆ ಕಡೆ ತರಿಸಿ ಸರ್.
ಹಾ ಬೇರೆ ಕಡೆ ತರಿಸ್ತೀವಿ ಸರ್. ಆರ್ಡರ್ಗಳು ಕೆಲವು ಆರ್ಡರ್ಗಳು ಬಂದಾಗೆ ಆರ್ಡರ್ ಬಂದು ಹಾ ಬಹಳ ಬೇಕಾಗುತ್ತೆ ಸರ್.
ಹೌದು ಹೌದು ಹೌದು. ಹಾಂ, ಮತ್ತೆ ಭಾಳ ಆಗತ್ತಲ್ಲ. ಹೌದು ಸರ್.
ಆಮೇಲೆ ಮದುವೆ ಆರ್ಡರ್ಗಳಿಗೆಲ್ಲ ಇಲ್ಲಿಂದ ತುಮಕೂರು ಆಗ್ಲಿ, ಚಿಕ್ಕಮಂಗ್ಳೂರು ಆಗ್ಲಿ, ಶಿವಮೊಗ್ಗ, ಭದ್ರಾವತಿ ಅಲ್ಲೆಲ್ಲ ಆರ್ಡರ್ ಕಳಿಸ್ತೀವಿ ಸರ್.
ಹೌದು ಸರ್. ಹಾಂ
ರೊಟ್ಟಿ ಇಲ್ಲಿಂದ ಬಂದು ಊಟ ಮಾಡೋದವರು ಬಂದು ನಮಗೆ ಇಲ್ಲಿ ಬೇಕು ಅಪೇಕ್ಷೆ ಪಟ್ಟು ತಗೊಂಡು ಹೋಗ್ತಾರೆ.
ಹ್ಞೂ
ಈ ತರ ನಮಗೆ ಬೇಕು ಮದುವೆ ಪಂಗ ಯಾವುದೇ ಆಗ್ಲಿ ಒಂದು ಒಂದು ಸಣ್ಣ ಪುಟ್ಟ ಪ್ರೋಗ್ರಾಮ್ ಅಲ್ಲಿ ಕಾರ್ಯಕ್ರಮಗಳಿದ್ರು ನಮಗೆ ಈ ತರ ರೊಟ್ಟಿಗಳು ಬೇಕಾಗತ್ತೆ.
ಹೌದು ಸರ್, ಹೌದು. ಹೌದು ಸರ್. ಹಾಂ
ಐದ್ನೂರು, ಸಾವಿರ, ಎರಡು ಸಾವಿರ ಈ ತರ ಕೆಲವು ಟೈಮ್ ಪಲ್ಯಗಳು, ಹೋಳಿಗೆ ತಗೊಂಡು ಹೋಗ್ತಾರೆ ಇಲ್ಲಿಂದ.
ಹ್ಞೂ ಹೌದು ಸರ್. ಸರ್, ಹೋಳಿಗೆ ಕೊಡ್ತೀನಿ ಸರ್ ಇಲ್ಲಿ?
ಹಾ, ಹೋಳಿಗೆ ಇರುತ್ತೆ ಸೋಮವಾರ, ಪ್ರತಿ ಸೋಮವಾರ ಹೋಳಿಗೆ ಇರುತ್ತೆ. ಹಾ ಹಾ ಹೋಳಿಗೆ, ಅದಕ್ಕೆ ಕಾಯ ಕಾಯಲು ಹೋಳಿಗೆ ತುಪ್ಪ ಎಲ್ಲ ಇರುತ್ತೆ.
ಹಾ, ಹೋಳಿಗೆ ಇರುತ್ತೆ. ಆ, ಹಣ್ಣಿನ ಸೀಸನ್ ಹಣ್ಣು ಶ್ರೀಖಂಡೆ ಮಾಡ್ತಾರೆ.
ಈ ಹಣ್ಣಿನ ಸೀಸನ್ ಹಣ್ಣು ಮಾಡ್ತೀವಿ ಸರ್. ಈಗ ಬೇರೆ ಟೈಮ್ನಲ್ಲಿ ಕಾಯಿ ಹಾಲು ಮಾಡ್ತೀವಿ, ಇಲ್ಲ ಬನಸ್ಪತ್ರಿ ಬಂದ್ರೆ ಬನಸ್ಪತ್ರಿ ಮಾಡ್ತೀವಿ.
ಹಾ, ಸಹಜ. ಆ ಮಾಡಕ್ಕಾಗಲ್ಲ ಬೇರೆ ಟೈಮ್ನಾಗೆ. ಹಾ ಹಾ
ಅದ ಕೆಲವು ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಅದು ಮಾಡ್ತೀವಿ.
ಹೌದೌದು,
ಒಂದ್ ನಾಲ್ಕು ಒಂದ್ ಮೂರ್ನಾಲ್ಕು ತರ ಮಾಡ್ತೀವಿ ಸರ್ ಒಟ್ಟು ಅದು ಇದನ್ನ.
ಒಳ್ಳೆ ಸರ್.
ಹಂಗಾಗಿ ಹಾ, ರೊಟ್ಟಿ ಪ್ರಿಪೇರ್ ಮಾಡ್ತೀವಿ ಸರ್, ಹೊರಗಡೆ ತರಿಸ್ತೀವಿ.
ಒಟ್ಟು ರೊಟ್ಟಿ ನೀವು ಪ್ರಿಪೇರ್ ಮಾಡ್ತೀರಿ? ಆ, ಹೊರಗಿಂದ ಬೇಕಾಗತ್ತೆ.
ಜಾಸ್ತಿ ಆರ್ಡರ್ ಅಂದ್ರೆ ನಮಗೆ ಜಾಸ್ತಿ ಆದಾಗ ತರಿಸ್ತೀವಿ ಸರ್.
ಏ, ಬೇಕಾಗತ್ತೆ ಮತ್ತೆ ತರಲೇಬೇಕಾಗತ್ತೆ.
ಹೌದು ಸರ್, ಹಂಗಾಗಿ.
ಹ್ಮ್, ಓಕೆ ಸರ್.
ಇದು ಮಜ್ಜಿಗೆ ಸರ್ ಇದು.
ಹ್ಮ್. ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ?
ಯಾವ ಲಕ್ಷ್ಮಿ ಹೋಟ್ಲು?
ಮೂರ್ ರೊಟ್ಟಿನ ನಲ್ವತ್ತು ರೂಪಾಯಿ ಒಂದು.
ನಿಮ್ಮ ಹೆಸರೇನು? ಗಂಗಮ್ಮನ.
ಮೂರ್ ರೊಟ್ಟಿ ನಲ್ವತ್ತು ಅಂತಾರಪ್ಪ.
ಈ ಹೋಟ್ಲು ಪ್ರಾರಂಭ ಆಗಿ ಎಷ್ಟು ವರ್ಷ ಆತಮ್ಮ?
ಯಾವ ಲಕ್ಷ್ಮಿ ಹೋಟ್ಲಾಗೆ? ಅಲ್ಲಿ ಹೋಟ್ಲ್ ಬೇರೆ, ಈ ಹೋಟ್ಲ್ ಬೇರೆ. ಅದು ಉಡುಪಿ ಹೋಟ್ಲ್, ನಮ್ದು ರಾಣೆಬೆನ್ನೂರು ರೊಟ್ಟಿ ಖಾನಾವಳಿ ಇದು.
ಹಾ, ನೀವು ಇಲ್ಲಿ ಮೂಲತಃ ಬೇರೆ ಊರವರ?
ಹಂಗೆ ಫುಲ್ ಊಟ. ನೀನು ಊಟ ಮಾಡ್ತೀಯಾ ಹೊಟ್ಟೆ ತುಂಬಾ ಒಂದ್ ತಲೆಯಲ್ಲಿ ಎರಡು ತಲೆ ಮೂರ್ ತಲೆ ರೈಸ್ ಹಾಕಿ ಊಟ ಮಾಡ್ತೀಯಾ ಮಾಡು, ಬೇಡ ನಾನು
ಹಾ, ನಿಮ್ದು ಯಾವ ಸ್ವಂತ ಊರು ಯಾರು?
ಒಂದು ತವ್ರ ಮನೆ ರಾಣೆಬೆನ್ನೂರು,
ಹಂಗದು. ಅವ್ರ ಹಂಗ್ ಪ್ಲೇಟ್ ಮಿಲ್ಸ್ ಕೊಡ್ತಾರೆ, ನಮ್ದು ಆ ತರ ಅಲ್ಲ.
ಕಟ್ಟಿ ಅಲ್ಲಿಂದ ಇಲ್ಲಿ ಹೋಟ್ಲ್ ಮಾಡಕಂತ ಅಲ್ಲೇ.
ನಮ್ದು ಇಲ್ಲಿ ಎರಡ್ ತರ ಮಾಡ್ತೀವಿ, ಎರಡ್ ತರ ಪಲ್ಯ, ಎರಡ್ ತರ ಚಟ್ನಿ, ಈರುಳ್ಳಿ. ಅಲ್ಲಿ ಊಟ ಮಾಡಿ ಇಲ್ಲಿದ್ದೆಲ್ಲ ಫೋಟೋ ಹೊಡ್ಕೊಂಡು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಆಯ್ತಾ?
ಹೌದು, ಇಲ್ಲೇ ನೀವು ಆ ಸೆಟ್ಲ್ ಆಗ್ಬಿಟ್ರಿ.
ಹ್ಞೂನ್ರಿ, ಇಲ್ಲೇ ಸರ್.
ಹಾ, ಮಕ್ಳು ಎಷ್ಟಮ್ಮ ನಿಮ್ಗೆ?
ಇಬ್ಬರು ಮಕ್ಳಿದ್ದೆ, ಅದ್ರ ಒಬ್ಬ ಮಗ ಇಲ್ಲ, ಇವ್ರ ಒಬ್ಬ ಇವನ ಒಬ್ಬ ಮಗ.
ಹಾ. ಹ್ಮ್ ಹ್ಮ್. ಹ್ಞೂನ್ರಿ.
ಹೆಣ್ಮಕ್ಳು ಇಲ್ರಿ?
ಹಾ, ಹೆಣ್ಮಕ್ಳು
ಇಲ್ರಿ, ಹೆಣ್ಮಕ್ಳು ಇಲ್ಲ. ಹೆಣ್ಮಕ್ಳು ಇಬ್ಬರೇ ಗಂಡ್ಮಕ್ಳು.
ಎರಡೇ ಗಂಡು.
ಹೌದ್ರಿ.
ಹಾ ಹಾ ಹಾ. ನಿಮ್ಮ ಯಜಮಾನ್ರು ಎಷ್ಟು ವರ್ಷ ಆಯ್ತು ಈ ಹೋಟ್ಲಲ್ಲಿ ನಡೆಸಿರೋ?
ಅವ್ರ ಒಂದ್ ಹತ್ತು ಹತ್ತು ವರ್ಷ ನಡ್ಸಿದ್ರಿ.
ಹಾ, ತೀರ್ಕೊಂಬಿಟ್ರು.
ಅವ್ರ್ ತೀರ್ಕೊಂಡ್ರು.
ಹಾ ಹಾ.
ಆಗ ಅಲ್ಲಿಂದ ಇತ್ಲಾಗ ಮಗ ನಾವು ಎಲ್ಲ
ಮಗನ ಸಪೋರ್ಟ್ ತಗೊಂಡ್ ನೀವು ಮಾಡ್ಕೊಂಡ್ ಬಂದ್ರಮ್ಮ.
ಹ್ಮ್.
ನಾವ್ ಮಾಡ್ಕೊಂತ ಬಂದ್ವಿ.
ಏ, ಬಹಳ ಒಳ್ಳೆ ಕೆಲಸ ತಗೊಳ್ರಿ. ಆಮೇಲೆ ನೀವು ಫಸ್ಟ್ ಅಡಿಗೆ ನೀವೇ ಮಾಡ್ತಿದ್ರಾ?
ಆ ನಮ್ಮ ಮನೆಯಾರ ಮಾಡ್ತಿದ್ವಿ, ನಾವ್ ರೊಟ್ಟಿ ಮಾಡ್ತಿದ್ವಿ, ಕಾಳೆಲ್ಲ ಜಾಲ್ಸ್ ಕೊಡ್ತಿದ್ವಿ, ಅವ್ರಿಗೆಲ್ಲ ರೆಡಿ ಮಾಡ್ಕೊಟ್ಟು ನಾವು ರೊಟ್ಟಿ ಮಾಡ್ತಿದ್ವಿ.
ಅವ್ರು ಮಾಡಾರ ಅಜ್ಜಾರು? ಹಾ, ರೊಟ್ಟಿ ಮಾಡ್ತಿದ್ರಿ. ಹೌದಮ್ಮ, ಸಪೋರ್ಟ್ ಮಾಡ್ತಿದ್ರಲ್ಲ ಅವಾಗ.
ಸ್ವಲ್ಪ ಅವ್ರು ಅಡಿಗೆ ಮಾಡ್ತಿದ್ರು.
ಹಾ, ಹೌದೌದು. ಅಡಿಗೆ ಅವ್ರು ಮಾಡೋರು, ನೀವು ಸಪೋರ್ಟ್ ಮಾಡ್ತಿದ್ರಿ.
ಹೌದು.
ಹಾ, ಅವಾಗ ಏನೇನ್ ಮಾಡ್ತಿದ್ರಮ್ಮ?
ಅವಾಗ ಕಾಳಿನ ಪಲ್ಯ, ಒಂದ್ ತರಕಾರಿ ಪಲ್ಯ, ಕಾಳಿನ ಪಲ್ಯ.
ಹಾ.
ಆಮೇಲೆ ಅವಾಗ ಮೂಲಂಗಿ ಪಚಡಿ ಇತ್ರಿ.
ಓ, ಈಗಿಲ್ಲ.
ಈಗಿಲ್ಲ, ಈಗ ತಿನ್ನದಿಲ್ರಿ ಅದನ್ನ, ಸೈಡ್ಗೆ ಇಡ್ತಾರ.
ಹಾ ಹಾ, ತಿನ್ನಲ್ಲ. ಹುರ್ಸಣ್ಣಿ ಪಲ್ಯ ತಿನ್ನಲ್ಲ ಅಂತ ಈಗ.
ಹೌದ್ರಿ.
ಹಾ.
ಹಂಗಾಗಿ ನಾ ಅದನ್ನೆಲ್ಲ ಬಿಟ್ಟವ್ರಿ ಈಗ.
ಹ್ಮ್
ಈ ಕಾಳಿನ ಪಲ್ಯ, ತರಕಾರಿ ಪಲ್ಯ, ಮೊಸರು, ಚಟ್ನಿ ಪುಡಿ, ಈರುಳ್ಳಿ, ಸೌತೆಕಾಯಿ ಇವನ್ನೆಲ್ಲ ರೆಡಿ ಮಾಡ್ತಾರೆ.
ಹ್ಮ್ ಹ್ಮ್. ಹಾ. ಅಮ್ಮ, ಈ ಹೋಟ್ಲು ನಡ್ಸಕ್ ಶುರು ಮಾಡಿದ್ಮೇಲೆ ಆ, ಕಷ್ಟಗಳು ಬಂದೇ ಬರ್ತಾವ ಬಿಡ್ರಿ. ಬಹಳ ಕಷ್ಟ ಏನಾದ್ರು ಬಂದಿದ್ರ? ಬಹಳ ನನಗೆ ಹೋಟ್ಲೇ ಬೇಡಪ್ಪ ಅನ್ಸಿತ್ತು ಯಾವ ತರ
ಬಾಳ ಕಷ್ಟ. ಈಗ ಈಗ ಅಂದ ಅದನ್ ಬಿಟ್ರೆ ಮತ್ತೆ ನಮ್ಗೆ ಜೀವನನೇ ಇಲ್ರಿ ಅನಸ್ತದ್ರಿ.
ಅನ್ಸಿತ್ತು ಒಟ್ಟು. ಹಾ
ಅನ್ಸಿದ್ರೆ ಮತ್ತೆ ಒಂದ್ ಚಾವತ್ತಿಗೆ ಮತ್ತೆ ಅಯ್ಯಪ್ಪ ಇದನ್ ಬಿಟ್ರೆ ಏನಾಯ್ತಪ್ಪ ಅನ್ನಂಗ ಮನ್ಸಾಕತಿ.
ಹಾ, ಹೌದಮ್ಮ, ಹೌದಮ್ಮ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಮ್
ಮತ್ತೊಮ್ಮೆ ನಡ್ಸ್ಕೊಂಡ್ ಹೋದ್ರಿ.
ಮತ್ತ ಹಂಗ ನಡ್ಸ್ಕೊಂತ ಹೋಗೋದ್ರಿ.
ಹಾ, ಮಕ್ಕಳನ್ನೆಲ್ಲ ಬೆಳೆಸಿದ್ರಾಗೆ.
ಹೌನ್ರಿ.
ಹಾ, ಹ್ಮ್ ಮಕ್ಕಳು ಈಗ ಬೇರೆ ಹೋಟ್ಲು ಮಾಡ್ತಾರಲ್ಲ,
ಹೌದ್ರಿ, ಮಗ ಒಬ್ಬನು ಬೇರೆ ಅಲ್ಲಿ ಆ ಹೋಟ್ಲ ಮಾಡ್ತಾನ್ರಿ ಕೊಂಚಲೆ.
ಮತ್ ನಿಮಗೆ ವಜ್ಜೆ ಆಗತ್ತಲ್ಲಮ್ಮ?
ವಜ್ಜೆ ಆಕತಿ, ಬರ್ತಾನ್ರಿ ರಾತ್ರಿ ಹೆಲ್ಪ್ ಮಾಡ್ತಾನೆ, ಹೆಲ್ಪ್ ಮಾಡ್ತಾನೆ ರಾತ್ರಿ ಬರ್ತಾನ.
ಹೆಲ್ಪ್ ಮಾಡ್ತಾರ ಪಾಪ. ಹಾ ಹಾ ಹಂಗಾಗಿ ಏನ್ ತೊಂದ್ರೆ ಇಲ್ಲ.
ಹಗಲೆಲ್ಲ ಹೆಣ್ಮಕ್ಳು ಇರ್ತಾರೆ, ಅವ್ರು ನಾ ಮಾಡ್ಕೊಂತಾನೆ.
ಹೌದಮ್ಮ. ಹಾ
ಹಂಗೇನಾರ ಜಾಸ್ತಿ ಗಿರಾಕಿ ಬಂದ್ರ ಬಾರಪ್ಪ ಅಂದ್ರ ಬರ್ತಾನ.
ಹಾ ಹಂಗ ಹಂಗ ಆ ಸಪೋರ್ಟ್ ಇದ್ರೆ ಸಾಕು.
ಹ್ಞೂನ್ರಿ ಐತಿ.
ನಿಮಗ್ ವಜ್ಜಿ ಕೊಡ್ಬಾರ್ದು ಅವ್ರೀಗ.
ಹಾ ಹೌದು.
ಹಾ, ನಾ ಹೇಳ್ದಂತ ನೋಡ್ರಿ ಮಗಳು ಒಂದ್ ಸ್ವಲ್ಪ.
ಹ್ಞೂ.
ಆ, ಅಮ್ಮ ಆಮೇಲೆ ಮಾತಾಡ್ತೇನಮ್ಮ. ಓಕೆ ಓಕೆ ಸರ್, ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ತಮ್ಮ ಹೆಸರು?
ಸರ್ ಹನುಮಂತಪ್ಪ ಅಂತ.
ಹನುಮಂತಪ್ಪ.
ಹೌದು.
ಹಾ ಸರ್, ಮೂಲತಃ ನೀವು ರಾಣೆಬೆನ್ನೂರು?
ಆ ನಮ್ಮ ಮೂಲತಃ ನಮ್ದು ತಿಮ್ಮಿನಕಟ್ಟೆ ಸರ್.
ತುಮ್ಮಿನಕಟ್ಟೆ.
ಆ ತಿಮ್ಮಿನಕಟ್ಟೆ. ನಮ್ಮ ಅಮ್ಮನ ತವ್ರ ಮನೆ ರಾಣೆಬೆನ್ನೂರು.
ಹಾ, ಹತ್ರ. ಹಾ ಹಾ ಹಾ
ಹಾಗಾಗಿ ನಮ್ಮ ಮೊದಲು ಕೆಲವರು ನಮ್ಮ ಚಿಕ್ಕಮ್ಮ ಅಲ್ಲಿ ನಮ್ಮ ಚಿಕ್ಕಪ್ಪ ಅಲ್ಲಿ ಸ್ಟಾರ್ಟಿಂಗು ಖಾನಾವಳಿಗಳು ನಡೆಸ್ತಾ ಇದ್ರು.
ಹೌದು ಸರ್.
ಅವರು ನಡೆಸುವಾಗ ನಾವು ಬೆಂಗಳೂರಲ್ಲಿ ಇದ್ದೀವಿ ಸರ್. ನಾವು ಬೆಂಗಳೂರಲ್ಲಿ ನಮ್ಮ ಇವರು ಲೋಹಿತಾಶ್ವ ಫಿಲಮ್ ಆಗ್ತಾ ಇದ್ರಲ್ಲ ಸರ್, ಅವ್ರು ಇದರಲ್ಲಿ ನಾನು ಅವಾಗ ಸೀರಿಯಲ್ ಮಾಡೋ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದು ಅವರು.
ಹ್ಮ್ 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 ಹ್ಞೂ ಸರ್. ಓ, ಹಾಗಾದ್ರೆ ಬೆಂಗಳೂರು ಲಿಂಕ್ ಐತಿ ನಿಮಗೆ.
ಹೌದು ಸರ್, ಹೌದು.
ಹಾ
ಅವಾಗ ನಮ್ಮ ನಾಗಪ್ಪ ಮಾವ ಅಂತ ಇದ್ದಾರೆ, ನಮ್ಮ ಅಮ್ಮನ ತಮ್ಮ ಅವರು, ಆಯ್ನೂರಲ್ಲಿ ಹೋಟ್ಲ್ ಮಾಡ್ತಾರೆ ಸರ್ ಖಾನಾವಳಿ ಅವರು.
ಹಾ ಹಾ ಹ್ಞೂ ಸರ್. ಹ್ಞೂ ಸರ್.
ಅವರು ಒಂದ್ ಟೈಮ್ ಬಂದು, ಇಲ್ಲ ಹಿಂಗೆ ಹೋಟ್ಲು ನೀವು ಮಾಡ್ರಿ, ನೀವು ಕರೆಕ್ಟ್ ಇದ್ದೀರಾ, ನಾಲ್ಕು ಜನ ನೀವು ಮಾಡಕ್ ಚೆನ್ನಾಗಾಗತ್ತೆ ಅಂದು ಆ ಟೈಮಲ್ಲಿ ಅವ್ರು ನಮ್ ಬಂದ್ ಕರೆದಕ್ಕೆ ನಾವ್ ಈ ಕಡೆ ಬಂದು ಹೋಟ್ಲ್ ಮಾಡ್ಬೇಕಂತ.
ಹ್ಮ್ ಹ್ಮ್ ನೋಡ್ರಿ, ಅಂತ ಪುಣ್ಯಾತ್ಮ ನೆನಸ್ತೀರಿ ಇವತ್ತು ನೀವು.
ಹೌದು ಹೌದು ಸರ್, ಹೌದು ಖಂಡಿತ. ಅವರಾಗ್ಲಿ, ಆಮೇಲೆ ನಮ್ಮ ಇನ್ನೊಬ್ರು ಇದ್ದಾರೆ ಸರ್, ಸಾವು ಚಿಕ್ಕಮ್ಮ ಅಂತ, ನಮ್ಮ ಅಮ್ಮನ ತಂಗಿ.
ಹಾ ಹಾ ಹ್ಞೂ ಸರ್.
ಈಗ ಅವರೇ ನಮಗೆ ಸ್ಟಾರ್ಟಿಂಗ್ ಹೋಟ್ಲ್ ಮಾಡುವಾಗ ನಮಗೆ ಪ್ರತಿಯೊಂದು ಏನು ಐಟಮ್ಗಳು ಬೇಕು, ಅವಾಗ ನಮ್ಮಲ್ಲಿ ಏನು ಇದ್ರೆ ಸರ್, ಅವಾಗೆಲ್ಲ ನಾವು ಕೂಲಿ ಮಾಡಬೇಕಂತ ಹೋಗಿದ್ದು, ಆ ಎಲ್ಲಿ ಬೆಂಗಳೂರು ಕೂಲಿ ಮಾಡ್ಬೇಕಂತಾನೆ ಹೋಗಿದ್ದು.
ಹೌದೌದು, ನಿಮ್ ಕಷ್ಟ ಹೌದೌದು. ಹ್ಮ್
ಆ ಟೈಮಲ್ಲಿ ಅಲ್ಲಿಂದ ಬಂದ ಮೇಲೆ ನಮಗೆ ಸ್ವಲ್ಪ ಇಲ್ಲೂ ಸಮಸ್ಯೆಗಳಾದವು.
ಹ್ಮ್ ಹ್ಮ್
ಅವಾಗ ಬಂದಾಗ ಆಮೇಲೆ ನಮ್ಮ ಇನ್ನೊಬ್ರು ಚಿಕ್ಕಪ್ಪ ಇದ್ದಾರೆ, ನಮ್ಮ ನಮ್ಮ ಚಿಕ್ಕಮ್ಮ ಪಾರ ಪಾರ ಚಿಕ್ಕಮ್ಮ ಅಂತ, ಅವರು ಈ ಹೋಟ್ಲ್ ಹುಡುಕೊಟ್ರು.
ಹ್ಞೂ ಸರ್. ಹಾ ಸರ್. ಹಾ
ಆ ಈ ಜಾಗ ನೋಡಿದ್ದು ಅವರೇ ಸರ್. ಇಲ್ಲಿ ಫಸ್ಟ್ ನಮ್ದು ಹದಿನೇಳು ವರ್ಷ ಆ ಪಕ್ಕದ ಹದಿನೇಳು ವರ್ಷ ಅಲ್ಲೇ ಹೋಟ್ಲ್ ಮಾಡಿದ್ ನಾವು.
ಅದೇ ಪಕ್ಕ ಪಕ್ಕದಾಗಿತ್ತು ಸರ್, ನೋಡಿದೆ. ಹೌದೌದು ಹೌದು.
ಫಸ್ಟ್ ಅವ್ರ ಜಾಗ ನೋಡಿದ್ರು, ಅದಕ್ಕೆ ಬೇಕಾದ ಬಂಡವಾಳ ಅನುಕೂಲ ಎಲ್ಲ ನಮ್ಮ ಸಾವು ಚಿಕ್ಕಮ್ಮ ಅಂತ ಇದ್ದಾರೆ, ಅವ್ರು ಅನುಕೂಲ ಮಾಡಿಕೊಟ್ರು ಆ ಟೈಮ್ನಲ್ಲಿ.
ಹಾ ಹಾ ಹೌನ್ರಿ. ಹಾ,
ಅವಾಗಿಂದ ನಾವು ಕಂಟಿನ್ಯೂ ಆಗಿ ಮಾಡ್ಕೊಂತ ಬರ್ತಾ ಇದ್ದೀವಿ ಸರ್.
ಒಳ್ಳೇದು ಒಳ್ಳೇದು ಸರ್.
ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಸ್ವಿಯಿಂದ ಮಾಡ್ತಾ ಇದೀವಿ ಸರ್ ನಾವು.
ಸರ್, ಸ್ವಚ್ಛತೆ ಬಗ್ಗೆ ಹೇಳ್ತೀವಿ ಸರ್.
ಸ್ವಚ್ಛತೆ ಸರ್ ನಮ್ದು ಮೇನ್ ಪ್ರ ನಾವು ಪ್ರಾತಿನಿಧ್ಯ ಕೊಡದೆ ಅದಕ್ಕೆ ಸರ್ ಸ್ವಚ್ಛತೆ ಬಗ್ಗೆ.
ಹೌದು ಸರ್, ಸ್ವಚ್ಛತೆ ಮತ್ತು ರುಚಿ.
ನಮ್ದು ಏನೇ ಇರ್ಲಿ, ನಮ್ದು ಊಟ ಒನ್ ಅವರ್ ಲೇಟ್ ಆಗ್ಲಿ ಅಡಿಗೆ ರೆಡಿ ಆಗೋದು, ಫಸ್ಟ್ ಬಂದ ತಕ್ಷಣ ಎಲ್ಲ ಕ್ಲೀನ್ ಆಗ್ಬೇಕು.
ಹ್ಞೂ ಸರ್. ಹೌದು.
ಪ್ರತಿಯೊಂದು ಕ್ಲೀನ್ ಆದ್ಮೇಲೆ ನಾವು ಅಡಿಗೆ ಪ್ರಿಪೇರ್ ಮಾಡೋದು, ಅಲ್ಲಿವರೆಗೂ ಏನು ಮಾಡಲ್ಲ.
ಇಲ್ಲ, ಸ್ವಚ್ಛತೆ ಬಹಳ ಚೆನ್ನಾಗಿದೆ ಸರ್.
ಹೌದು ಸರ್, ನಾವು ನಮ್ಗೆ ಬಂದರೆಲ್ಲ ಅದೇ ಸರ್ ಹೇಳೋದು, ನಾವು ಏನಪ್ಪ ಮನೆ ಇದ್ದಂಗಿದೆ, ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರಲ್ಲ, ಯಾ ಬೇರೆ ಹೋಟ್ಲ್ಗಳಲ್ಲಿ ಯಾಕೆ ನಾವು, ಯಾಕಂದ್ರೆ ನಮ್ಗೆ ಫಸ್ಟ್ ಮೇನ್ ಬಿಸ್ನೆಸ್ ಆಗ್ಲಿ ಅಂತ ನೋಡಲ್ಲ ಸರ್. ನಾವು ಬಂದ ತಕ್ಷಣ ಬಿಸ್ನೆಸ್ ಮಾಡಕ್ ಇಷ್ಟಪಡಲ್ಲ ನಾವು.
ಹೌದು ಹೌದು ಸರ್.
ಮೊದ್ಲು ಸ್ವಚ್ಛತೆ ಆಗ್ಬೇಕು ನಮಗೆ, ಆಮೇಲೆ ಏನಿದ್ರು ನಾವು ಇದನ್ನ ಮಾಡ್ತಾರೆ.
ಹೌದು ಸರ್, ಸ್ವಚ್ಛತೆ ಬಗ್ಗೆ ಬಹಳ ಗೌರವ ಕೊಡ್ತೀವಿ.
ಹೌದು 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 ಸರ್, ಹೌದು ಖಂಡಿತ
ಇಲ್ಲ, ಹಂಗೆ ಐತೆ ಸರ್, ಹೋಟೆಲ್ ಸ್ವಚ್ಛತೆ ತುಂಬಾ ಚೆನ್ನಾಗಿದೆ ಸರ್.
ಹೌದು ಸರ್. ನಾವು ಅದೇ ಅದಕ್ಕೋಸ್ಕರ ಶುಚಿ ರುಚಿ ಎರಡು ನಮಗೆ ಇರ್ಬೇಕು ಅಂತಾನೆ ನಾವು ಆ ತರ ನಾವು ನಾವು ಬಹಳ ರುಚಿಯಾಗಿ ಕೊಡ್ಬೇಕು ಅಂತ ಹೇಳಿ ನಾವು ಇನ್ನೊಂದು ಹಂಗೆ ಏನು ಮಾಡಲ್ಲ.
ಹಾ ಹೌದು ಸರ್.
ಎಲ್ಲ ಪ್ರತಿಯೊಂದು ಮನೆಯಾಗ ಫುಡ್ ಸರ್. ಮನ್ಯಾಗ ನೀವೇನು ಊಟ ಮಾಡ್ತಿರಲ್ಲ, ನೀವು ಬಂದು ಊಟ ಮಾಡಿದ್ರೆ ಅದೇ ತರ ಇರ್ಬೇಕು, ಇದು ಮನೆ ಅಡ್ಗಿನಪ್ಪ ಅಂತ ಹೇಳ್ಬೇಕು ಜನ.
ಹ್ಞೂ ಸರ್. ಹೌದು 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 ಸರ್.
ಅದು ಈ ಬಂದು ಈ ಊಟ ಮಾಡಿ ಹೋದರೆ ಹೇಳೋದು ಮಾತಾರೆ, ನಾವ್ ಹೇಳೋ ಮಾತಲ್ಲ ಇದು.
ಹ್ಮ್ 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 ಹ್ಮ್
ಹಂಗಾಗಿ
ಸರ್, ನಿಮಗೆ ಮಕ್ಕಳು?
ಸರ್ ಮೂವಾರು ಸರ್, ಮೂವಾರು ಗಂಡು ಮಕ್ಕಳು. ನಮ್ಮ ಅಣ್ಣನ ಮಕ್ಕಳು ಇಬ್ರು ಇದಾರೆ.
ಹಾ ಸರ್, ಏನು ಓದ್ತಾರೆ ಸರ್?
ಈಗ ಒಬ್ನು ಏಟ್ತ್ ಸರ್, ಒಬ್ನು ಸೆವೆಂತ್ ಓದ್ತಾ, ಸಿಕ್ಸ್ತ್ ಒಬ್ನು, ಈಗಿನ ಒಬ್ನು ಸಣ್ಣನು.
ಹಾ ಸರ್, ಯಾವ ಕ್ಷೇತ್ರಕ್ಕೆ ಬಿಡ್ಬೇಕಂತ ಸರ್ ಆಸೆ ಮಕ್ಕಳನ್ನ?
ಆ ಸರ್ ಈಗ ಈಗಿನ ಡಿಸಿಷನ್ ಅವ್ರದ್ದು ಬಗ್ಗೆ ಭವಿಷ್ಯದ ಬಗ್ಗೆ ನಾವು ತಗೊಂತೀವಿ, ಅವರೇ ತಗೊಂತಾರೆ ಡಿಸಿಷನ್. ಈಗ ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಈಗ ಅಷ್ಟು ಇಂಟೆಲಿಜೆಂಟ್ ಮಕ್ಕಳೇ ಇದಾರೆ.
ಕರೆಕ್ಟ್ ಕರೆಕ್ಟ್ ಹೌದು ಸರ್. ಹಾ ಸರ್.
ನಾವೇನಿಲ್ಲ, ನಮಗೆ ಅವ್ರು ಹೇಳೋ ಮಟ್ಟಿಗೆ ಬೆಳೆದಿದ್ದಾರೆ ಈಗ.
ಸರ್, ನಾನು ಒಬ್ರನ್ನ ಸಂದರ್ಶನ ಮಾಡಿದ್ದೆ ಹೋದ ತಿಂಗಳಲ್ಲಿ.
ಹಾ ಹಾ ಸರ್,
ಅವ್ರೇನ್ ಹೇಳಿದ್ರು, ನಾನು ಯಾವ ನೌಕರಿ ಹೋದ್ರು ಈ ಹೋಟ್ಲು ಬಿಡಲ್ಲ ಅಂತ ಹೇಳಿದ್ರು ಸರ್. ಆ ಉದ್ದೇಶಕ್ಕೆ ಹೇಳಿದ್ರು ಅವ್ರಂದ್ರು ಸರ್ ಈ ಮಾತು ನಾನು.
ಹೌದು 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 ಖಂಡಿತ ಖಂಡಿತ ಸರ್, ಖಂಡಿತ. ಈಗ ಅಲ್ಲ ಸರ್, ಈಗ ನನ್ಗೆ ಐದು ಜನ ಗಂಡ್ಮಕ್ಳಾಗ್ತಾರೆ ಸರ್ ಒಟ್ಟು.
ಹಾ
ನಮ್ಮ ಅಣ್ಣ ಮಕ್ಳು ಸೇರಿ ಐದು ಜನ ಗಂಡ್ಮಕ್ಳಾಗ್ತಾರೆ.
ಹ್ಞೂ ಸರ್.
ಬಟ್ ಎಲ್ಲರನ್ನೂ ಇದು ಮಾಡಕ್ಕೆ ಇಷ್ಟಪಡಲ್ಲ. ಬಟ್ ಇದರಲ್ಲಿ ಒಂದು ಇಬ್ಬರಿಂದ ಒಬ್ರು ಇದ್ದೇ ಇರ್ತಾರೆ ಸರ್, ಜನ ಇದ್ದೇ ಇರ್ತಾರೆ.
ಹೌದು ಸರ್, ಒಬ್ರೊಬ್ರು ಇದ್ದೇ ಇರ್ತಾರೆ, ಈ ಕ್ಷೇತ್ರ ಬಿಡಲ್ಲ.
ಓಲ್ಡ್ ಡಿಪಾರ್ಟ್ಮೆಂಟ್ ನಾವ್ ಯಾವ ಕಾರಣಕ್ಕೂ ಬಿಡಲ್ಲ ಸರ್ ನಾವು.
ಹೌದೌದು.
ಯಾಕಂದ್ರೆ ಇದು ನಮ್ಮ ಅಪ್ಪಾಜಿ ಸ್ಟಾರ್ಟ್ ಮಾಡಿರೋದು ಸರ್ ಇದು.
ನಾನು ಹೇಳ್ದೆ ಅವ್ರಿಗೆ, ಸರ್ ನೀವು ಈ ನಮ್ಮ ಜಿಲ್ಲೆಗೆ ಅಧಿಕಾರಿ ಆದ್ರೆ, ಜಿಲ್ಲಾಧಿಕಾರಿ ಆದ್ರೆ ನಾನು ಆವಾಗಲೂ ಓಟ್ ನಡೆಸಿದಂತ ಸರ್.
ಹ್ಮ್ ಹ್ಮ್ ಹೌದು ಸರ್, ಖಂಡಿತ ಅವಾಗ್ಲೂ ನಡೆಸ್ಲೇಬೇಕು ಸರ್ ಹೋಟ್ಲು. ಯಾಕಂದ್ರೆ ನಮ್ದು ಆ ವೃತ್ತಿ ಸರ್ ಅದು.
ಆ ಹಂಗ ಅದಕ್ಕೆ ನೆನಪಾದ ಮಕ್ಕಳ ಬಗ್ಗೆ ನನಗೆ.
ನಮಗೆ ನಾವು ಆ ಕಷ್ಟ ಟೈಮ್ನ ಇದ್ದ ನಾವು ಅನ್ನ ಕೊಟ್ಕೊಂಡ್ ಬಂದಿದೆ ಇದು.
ಹ್ಞೂ ಸರ್.
ನಾ ಇದೇ ಇದು ನಮಗೆ ಇದು ಎರಡನೇ ಅಪ್ಪ ಎರಡನೇ ಅಮ್ಮ ಇದು.
ಹೌದು ಹೌದು ಹೌದು
ಹಂಗಾಗಿ ನಾವ್ ಇದು ಯಾವ ಕಾರಣಕ್ಕೂ ಬಿಡೋ ಇದೇ ಇಲ್ಲ ಸರ್.
ಹೌದು ಸರ್, ಹೌದು.
ಹೌದು.
ಹ್ಮ್ ಸರ್, ಆಗ್ಲೇ ಏನೋ ಹೇಳ್ತಾ ಇದ್ರಿ, ಮರ್ತ್ಬಿಟ್ರೆ ಹೇಳಿ ಸರ್.
ಹಾ ಸರ್, ಅದು ಇಲ್ಲಿ ನಮ್ಗೆ ಎಂತ ಯಾವ ತರ ಕಸ್ಟಮರ್ಗಳಿದಾರೆ ಅಂದ್ರೆ, ಎಷ್ಟು ಓಲ್ಡ್ ಕಸ್ಟಮರ್ ಇದಾರೆ ಅಂದ್ರೆ, ಇಲ್ಲಿ ದಾವಣಗೆರೆಯಿಂದ ಒಬ್ರು ಮುಸ್ಲಿಮ್ಸ್ ಇದಾರೆ ಸರ್.
ಹಾ ಹ್ಮ್ ಹ್ಞೂ ಸರ್.
ಅವರು ಪ್ರತಿ ಇದಕ್ಕೆ ಶಿಕಾರಿಪುರ ಹೋಗೋರು. ಅವ್ರ ತೋಟ ಇದೆ ಶಿಕಾರಿಪುರದಲ್ಲಿ.
ಹಾ
ಶನಿವಾರ ಹೋದ್ರೆ ಅವರು ಭಾನುವಾರ ಅಥವಾ ಸೋಮವಾರ ಬೆಳಿಗ್ಗೆ ಊರಿಗೆ ಹೋಗ್ತಾ ಇದ್ರು.
ಹ್ಮ್ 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 ಹಾ
ಒಂದ್ ಸಣ್ಣ ಮಗು ಎತ್ಕೊಂಬರೋರು ಸರ್, ಒಂದು ಒಂಬತ್ತು ತಿಂಗಳು ಮಗು ಎತ್ಕೊಂಬರೋರು ಅವರು ನಮ್ಮ ಹೋಟ್ಲಿಗೆ ಬರೋವಾಗ.
ಹಾ
ಈಗ ಈಗ ಏನಾಗಿದೆ ಅಂದ್ರೆ, ಆ ಮಗು ದೊಡ್ಡದಾಗಿ ಆ ಮಗು ಮದುವೆ ಮಾಡಿ ಈಗ ಆ ಮಗು ಈಗ ಆ ಊರ್ ಮಗನ ಎತ್ಕೊಂಡ್ ಬರ್ತಾ ಇದೆ.
ಹೌದು, ದೊಡ್ಡ ಕತೆ.
ಅಷ್ಟು ಹಳೆ ಕಸ್ಟಮರ್ಗಳಿದಾರೆ ಸರ್ ನಮ್ಗೆ.
ಹೌದೌದೌದು.
ಅದು ಅಷ್ಟು ಇಷ್ಟಪಡ್ತಾರೆ ನಮಗೆ, ನಮ್ಮನ್ನಾಗ್ಲಿ ನಮ್ಮ ಅಮ್ಮನಾಗ್ಲಿ ಅಷ್ಟು ಇಷ್ಟಪಟ್ಟು ಈ ಕಡೆ ಯಾವಾಗ್ಲೇ ಹೋದ್ರು ನಮ್ಗ್ ಬಂದು ಊಟ ಮಾಡ್ಲಿ ಅಟ್ಲೀಸ್ಟ್ ಮಾತಾಡ್ಸಾದ್ರೂ ಹೋಗ್ತಾರೆ ಸರ್ ನಮ್ಗೆ.
ನೋಡ್ರಿ, ಇದು ದುಡ್ಡಿನ ವಿಷಯ ಬರೋದೇ ಇಲ್ಲಲ್ಲ, ಪ್ರೀತಿ ವಿಶ್ವಾಸ ಅವರ ಮಾತುಕತೆನೆ ಹಿಡಿಸುತ್ತ ಬಂದ್ಬಿಡ್ತಾರೆ, ಎರಡು ಮಾತಾಡ್ಬೇಕಾರೆ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು, ಖಂಡಿತ ಖಂಡಿತ ಸರ್, ಖಂಡಿತ ಹೌದು. ಬಂದು ಮಾತಾಡಿ ಒಂದ್ ಗ್ಲಾಸ್ ನೀರ್ ಕುಡಿದು ಚೆನ್ನಾಗಿದ್ದೀರಾ ಅಂತ ಅವ್ರು ಎಲ್ಲ ಎಷ್ಟು ಇಷ್ಟಪಡ್ತಾರೆ ಸರ್ ನಮ್ನ.
ಹ್ಮ್ ಹ್ಮ್
ಇನ್ನು ಸಣ್ಣ ಪಾಪ ಇತ್ತು ಸರ್, ಒಂಬತ್ತು ತಿಂಗಳು ಪಾಪ ಇತ್ತು.
ಹ್ಮ್
ಈಗ ಆ ಪಾಪ ಆ ಹುಡುಗಿ ಈಗ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ವರ್ಷ ಈಗ, ಅವಾಗಿಂದ ಬಂದು ಹೋಗ್ತಾರೆ ಸರ್ ನಮ್ಮ ಹತ್ರ.
ನಾನು ಆ ವಿಶ್ವಾಸ ಈಗೂ ಐತೆ.
ಈಗ್ಲೂ ಐತೆ ಸರ್, ಈಗ್ಲೂ ಖಂಡಿತ ಇದೆ ವಿಶ್ವಾಸ. ಈಗ್ಲೂ ಎಲ್ಲರೂ ಹೋಗ್ತಾ ಇದ್ರೆ ಬಂದು ನಮ್ಮನ್ನ ಮಾತಾಡ್ಸಿ ಹೋಗ್ತಾರೆ
ಹೌದೌದೌದು. ಸರ್, ಈ ಹೋಟ್ಲ್ ಹೆಸರು ಏನ್ ಹೇಳ್ರಿ?
ಸರ್. ರಾಣೆಬೆನ್ನೂರು ರೊಟ್ಟಿ ಖಾನಾವಳಿ ಅಂತ ಸರ್.
ಹಾ ಸರ್, ತಂದೆ ತಂದೆ ಹೆಸರು?
ಹ್ಮ್ ಟಿ ಬಿ ಕೊಟ್ರೇಶಪ್ಪ ಅಂತ ಸರ್.
ಹಾ, ಅಮ್ಮ?
ಅಮ್ಮನ ಹೆಸರು ಪ್ರೇಮೀಳಮ್ಮ ಅಂತ
ಹಾ, ಅವ್ರು ಫಸ್ಟ್
ಗಂಗಮ್ಮ ಅಂದಿದ್ದೆ ನಾನು.
ಸರ್.
ಅವರೇ ಓಪನ್ ಮಾಡಿದ್ದು.
ಹೌದು ಸರ್, ನಮ್ಮ ಅಪ್ಪಾಜಿನೇ ಓಪನ್ ಮಾಡಿದ್ದು. ನಮ್ಮ ಅಪ್ಪಾಜಿನೇ ಇದು ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರ ಇಸ್ವಿಲಿ ಓಪನ್ ಮಾಡಿದ್ದು.
ಹಾ ಹಾ ಹ್ಞೂ ಸರ್.
ಹಾ, ಹಂಗ ನಮ್ಮ ಅಪ್ಪಾಜಿ ಹೆಸರು ಕೊಟ್ರೇಶಪ್ಪ, ನಮ್ಮ ಅಮ್ಮನ ಹೆಸರು ನಾವು ನಮ್ಮ ಪ್ರೇಮೀಳಮ್ಮ ಅಂತ ಕರೀತೀವಿ ಸರ್. ಅವ್ರ ಅಮ್ಮ ಅವ್ರ ಅಪ್ಪನ ಮನೆ ಹೆಸರು ಗಂಗಮ್ಮ ಅಂತ ಅವ್ರಿಗೆ.
ಹಾ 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 ಇರ್ಲಿ ತಗೊಳ್ರಿ.
ಈ ತರ ಇಲ್ಲ ಅವ್ರ ಅವ್ರ ಇದು ಇದೆ ಸರ್, ಹಂಗಾಗಿ.
ಹಾ ಹಾ ಅಮ್ಮರ ಹೆಸರು ಈಗ ಪ್ರಮೀಳಮ್ಮ ಮತ್ತು
ಹೌದು ಸರ್, ಹೌದು.
ಆ ಗಂಗಮ್ಮ.
ಹಾ, ಈ ಎರಡು ಹೆಸರ ಬಿಡ್ತವೆ.
ಹೌದು ಹೌದು ಸರ್, ಹೌದು ಹೌದು.
ಹಾ
ಅಂದ್ರೆ ಅವರು ಅವರಮ್ಮ ನಮ್ಮ ಚಿಕ್ಕಮ್ಮ ಅವರೆಲ್ಲ ಗಂಗಮ್ಮ ಅಂತಾನೆ ಕರೀತಾರೆ, ನಮ್ಮ ಅಪ್ಪಾಜಿ ಅವರೆಲ್ಲ ಪ್ರೇಮಿಳಮ್ಮ ಅಂತ ಕರೆಯೋದು ಹಂಗೆ.
ಹ್ಮ್ ಹ್ಮ್ ಹೌದಮ್ಮ.
ಅದು ಇನ್ನೊಂದೇನಾತ್ರಿ, ನಾವು ಗಂಗಿ ಮತದವ್ರು.
ಹಾ ಹೇಳ್ರಿ.
ಹಾ ಹಾ
ನಮ್ಮನ್ನ ಮಾಡ್ಕೊಂಡ್ ಹೋದ್ರಲ್ರಿ, ಅವಾಗ ಇದು ನಮ್ಗೆ ಗಂಗಮ್ಮನ ಗುರು, ಗಂಗಮ್ಮನೇ ನಮ್ಮ ಮನೆ ದೇವತಿ, ಕುಲ್ ದೇವತಿ.
ಹಾ ಹಾ ಹೌದು, ಗಂಗಮ್ಮ ದೋಸ್ತರು ನೀವು.
ಆ ಆ ತಾಯಿ ಹೆಸರು ಬಿಡ ಕರಿಬಾರ್ದು ಅಂದು
ಹೌದು ಸರ್, ಹೌದು.
ಹ್ಮ್
ಪ್ರಮೀಳಮ್ಮ ಅಂತ ಬೇರೆ ಹೆಸರು ಇಟ್ಕೊಂಡವ್.
ಏನ ಹಳೆ ಕಾಲದಾಗ ಏನ್ ನಡೀತ.
ಆ ಹಳೆ ಕಾಲದ್ದು ಇರ್ತಾವಲ್ರಿ ನೇಮ,
ಹಾ ಇರ್ತಾವ ಸರ್, ಹಂಗಾಗಿ.
ಹೌದೌದೌದು.
ಹಂಗಾಗಿ ಮೊನ್ನೆ ಶಿವಮೊಗ್ಗದಾಗ ಬಂದ್ರು ಒಂದ್ ಫ್ಯಾಮಿಲಿ, ಬಟ್ಟಿ ಕೊಳ್ಳಕ್ ಬಂದ್ರಂತ ಅವ್ರು.
ಹ್ಮ್
ಬಟ್ಟಿ ಕೊಂಡು ಇಲ್ಲಿಗ್ ಬಂದ್ರ ಅವ್ರು.
ಹಾ ಮೈಕ್ ಕೊಟ್ಟು.
ಬ- ಬ- ಬಟ್ಟಿ ಕೊಂಡು ಫ್ಯಾಮಿಲಿ ಬಂದ್ರು ಅವ್ರು ಒಟ್ರು.
ಹಾ ಹಾ
ಆ ಅವ್ರು ಬಂದಾಗ ನಾನು ಅಷ್ಟ ನೋಡಿ ಚೆನ್ನಾಗದ, ಚೆನ್ನಾಗ್ ಮಾತಾಡಿ ಊಟಕ್ಕ ಮ- ಮಾಡಿ ಕೊಟ್ಟದ್ಕ ಮಾಡಿದ್ಕ ಮಕ್ಳ ಕೈ ಒಂದೊಂದ್ ಹಪ್ಪಳ ಕೊಟ್ಟದ್ಕ ಅವ್ರು ಇಡೀ ಒಂದ್ ಗಂಟೆ ನಿಂತ್ಕೊಂಡು, ಅಮ್ಮ ನೀವು ನಮ್ಮಮ್ಮ ಇದ್ದಂಗ್ರಿ, ನಮ್ಮಮ್ಮ ಹೇಳ್ದಂಗ ಹೇಳ್ತೀರಿ, ಹುಷಾರಿದ್ದ ಹೋಗು ಹುಷಾರಿದ್ದ ಹೋಗ್ರಿ, ಇವತ್ತು ಅಮಾಸೆ ಐತಿ ಅಂತ ಎಷ್ಟು ಪ್ರೀತಿಯಿಂದ ಹೇಳ್ತೀರಲ್ಲ ನೀವು, ನೀವು ಮದ್ವಿ ಖಂಡಿತವಾಗ್ಲಿ ಈ ಮದ್ವಿಗ್ ಬರ್ಲೇಬೇಕಂತ ಹೇಳಿದ್ರು ಅವ್ರು.
ಹಾ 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 ಹೌದು.
ಅವ್ವ ನನಗ್ ಬಿಟ್ ಬರಕ್ಕಾಗಲ್ಲ, ಇಲ್ಲೇ ಅಕ್ಕಪಕ್ಕನ ಹೋಗಕ್ಕಾಗಲ್ಲ, ಯವ್ವ ನೀವು ಚಂದಾಗ್ ಸುಸೂತ್ರ ಹೋಗಿ ನೀವು ಮದ್ವಿ ಮಾಡ್ರಿ, ಮತ್ತೆ ಯಾವಾಗಾರ ಬಂದಾಗ ಬರ್ರಿ, ಇಲ್ಲಮ್ಮ ಬಟ್ ಯಾವತ್ತೂ ಮರೆಯಲ್ಲ ನಿಮ್ಮನ್ನ, ನೀವು ಇರೋವರೆಗೆ ನಾವು ಇಲ್ಲಿ ಹೋಟ್ಲಿಗೆ ಬಂದು ಊಟ ಮಾಡ್ಕೋವಿ ಅಂತಂದ್ ಹೇಳೋದ್ರಿ ಅವ್ರು.
ಹಾ ಹಾ ಹ್ಮ್ ನೋಡ್ರಿ, ಎಂತ ಒಳ್ಳೆ ಮಾತಾಡಿದ್ ನೀವು.
ಹ? ಅವತ್ ತಮಾಷೆ ಬೇರೆ ಐತ್ರೆ ಆಮ್ಯಾಗ ಇದು ಇದು ಶಿವಮೊಗ್ಗ.
ಹೌದಮ್ಮ. ಈಗ ನಿಮ್ಮ ಕಾಳಜಿ ನೀವು ಹೇಳಿದ್ರಿ, ನೀವು ಹಿರಿಯರಾಗಿ ಏನ್ ಕೆಲಸ ಮಾಡೋಕ್ ಅದ್ ಮಾಡ್ಬಿಟ್ರಿ ನೀವು, ಅವ್ರ ಮನ್ಸಿಗೆ ತಾಕ್ತದ.
ಹೌದ್ರಿ, ಮಾಡಿದ್ರಿ. ತಾಕ್ತು ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು ಗೊತ್ತ್ರೆ.
ಹೌದಮ್ಮ,
ಏ ಅಮ್ಮ ಅಮ್ಮ ಬರ್ತಾವಿ ಬರ್ತಾವ ಟಾಟಾ ಮಾಡ್ಕೊಂತ ಹೋದ್ರಿ ಅವ್ರು ಕಾರ್ನ್ಯಾಗ ಕುತ್ಕೊಂಡು. ಹ್ಮ್ ಇನ್ನೇನ್ ಬೇಕ್ರಿ.
ಸಾಕಲ್ಲಮ್ಮ, ಸಾಕು, ಇನ್ನೇನ್ ಬೇಕು? ಆ ಒಂದ್ ಕೋಟಿ ಕೊಟ್ಟರೆ ಸಂತೋಷ ಆತ್ ನಿಮಗೆ.
ಹೌದ್ರಿ, ಅಷ್ಟು ಚೆನ್ನಾಗ ಇದನ್ ಮಾಡಿ ಹೋದ್ರಿ ಅವ್ರು.
ಹಾ ಆಯ್ತಮ್ಮ. ಅಮ್ಮ ನಮಸ್ತೆ,
ಹಾ ಸರ್, ನಮಸ್ತೆ ಸರ್.
ಮಾತಾಡಿ ಜೋರಾಗೆ.
ಹಾ, ನಮಸ್ತೆ ಸರ್ ಅಂದ್ವಿ.
ನಮಸ್ತೆನಾ,
ಹ್ಮ್
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಶಿಲ್ಪ.
ಹಾ, ಈ ಹೋಟ್ಲ ಕೆಲಸ ಮಾಡಕ್ ಶುರು ಮಾಡಿ ಎಷ್ಟು ವರ್ಷ ಆತಮ್ಮ?
ನಾವೀಗ ಒಂದ್ ಆರು ವರ್ಷ ಆತ್ ನಾವ್ ಓಡಕ ಬರಕತ್ತಿ.
ಹಾ, ಸುಖ ಅನ್ಸತ್ತಮ್ಮ?
ಏನ್ರಿ?
ಸುಖ ಅನ್ಸತ್ತೆ?
ಹ್ಞೂನ್ರಿ, ಸುಖ ಅನ್ಸೈತಿ ನಮಗಿಲ್ಲಿ.
ಹಾ ಹಾ ಎಷ್ಟು?
ಇಲ್ಲಿ ಯಾವ ತೊಂದ್ರೆನೂ ಇಲ್ಲ, ಏನಿಲ್ಲ.
ಹಾ
ನಮಗೆ ಚೆನ್ನಾಗ್ ಉಣಿಕೆ ಐತಿ ಇಲ್ಲಿ.
ಹಾ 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 ಹೌದಮ್ಮ.
ಒಂಥರ ಮನಿ ಇದ್ದಂಗ ಐತಿ ಇದು. ಮನಿ ನಮ್ಮ ಅಣ್ಣಾರು ನಮ್ಮಮ್ಮ ಐತಿ.
ಹಾ
ನಮಗಿಲ್ಲಿ ಏನು ಕಷ್ಟ ಇಲ್ಲ ಕಣ್ರಿ, ಹೋಟ್ಲು ನಡ್ಸ್ಕೊಂಡ್ ಹೋಗಕ.
ಹಾ ಹಾ
ಅಡಿಗೆ ಎಲ್ಲ ನಾವೇ ಮಾಡ್ತಾವ, ಹಂಗಾಗಿ ಊಟನೂ ಚೆನ್ನಾಗಿರತಿ, ಜನನೂ ಬರ್ತಾರಣ್ಣ.
ಹಾ ಹೌದಮ್ಮ. ಹಾ ಹೌದಮ್ಮ.
ಹ್ಞೂನ್ರಿ.
ನೀವು ಸಪ್ಲೈನು ಮಾಡ್ತೀರಮ್ಮ?
ಹ್ಞೂನ್ರಿ, ಸಪ್ಲೈನು ಮಾಡ್ತೇವೆ ಎಲ್ಲ.
ಸಪ್ಲೈ ಮಾಡ್ತೀರಿ, ಅಡುಗೆನೂ ಮಾಡ್ತೀರಿ.
ಹ್ಞೂನ್ರಿ, ಅಡಿಗೆನೂ ಮಾಡ್ತೇವಿ, ಸಪ್ಲೈನೂ ಮಾಡ್ತೇವಿ.
ಏ ಒಳ್ಳೇದು ಒಳ್ಳೇದಮ್ಮ, ಒಳ್ಳೆ ಕೆಲಸ ಮಾಡಿದ್ರಿ. ಮಕ್ಳು ಎಷ್ಟಮ್ಮ ನಿಮಗೆ?
ನಮಗಿಬ್ರು ಗಂಡ್ ಮಕ್ಳು.
ಏನ್ ಓದ್ತಾರಮ್ಮ?
ಏನು ಸಣ್ಣವ್ರ, ಒಬ್ಬ ನಾಲ್ಕನೇ ಕ್ಲಾಸು, ಒಬ್ಬ ಎರಡನೇ ಕ್ಲಾಸ್.
ಹೌದಮ್ಮ ಹೌದಮ್ಮ.
ಹ್ಞೂನ್ರಿ.
ಹಾ, ಒಟ್ಟು ಈ ಹೋಟ್ಲ್ ಹಿಡಿಸೋದ್ ನಿಮ್ಗೆ.
ಹ್ಞೂನ್ರಿ, ಹೋಟ್ಲ್ ಹಿಡ್ಸೈತಿ.
ಅಮ್ಮಾರ ಏನಂತಾರ್ರಿ?
ಅಮ್ಮಾರ ಏನ್ರಿ, ಮಗಳ ಸಮಾನ ನೋಡ್ಕೊಂಡತ್ತ ಅಮ್ಮ ನಮ್ಮನ್ನ.
ಅವ್ರ ಮಗಳು ಅಂತಾರ ನಿಮಗೆ.
ಅವ್ರ ಮಗಳನ್ನೇ ಅನ್ಕೊಂಡತಿ ನಮ್ಮನ್ನ.
ಹಾ, ಎಂತ ದೊಡ್ಡ ಮಾತಾಡಿರ್ಬೇಕು, ಬಹಳ ಒಳ್ಳೇದಮ್ಮ.
ಹ್ಞೂನ್ರಿ.
ಇದೇ ವಿಶ್ವಾಸ ಅಭಿಮಾನ ಉಳಿಬೇಕು.
ನಮಗ್ ಇದೇ ಇರ್ಬೇಕು ಅಂತದ ನೋಡೋಣ.
ಆ ಈಗ ಹಣ ಇರುತ್ತೆ ಹೋಗುತ್ತೆ.
ಹ್ಞೂ ಹ್ಞೂನ್ರಿ.
ಆ ಈ ಪ್ರೀತಿ ವಿಶ್ವಾಸ ಎಷ್ಟ್ ಕೋಟಿ ಕೊಟ್ಟು ಸಿಗಲ್ಲ ಬೇರೆ ಕಡೆ.
ಸಿಗಲ್ಲ ಬೇರೆ ಕಡೆ. ಇಲ್ಲಿ ಎಲ್ಲಾ ಕಡೆ ನೋಡಿದವಲ್ಲ ನಾವು ಹೋಟ್ಲುಗಳಾಗ ಬಾಳ ಇದ್ದದಾವ.
ಹಾ
ಹಂಗಾಗಿ ನಾವ್ ಎಲ್ಲಿ ಹೋಗಿಲ್ಲ ಕಣ್ರಿ. ಆರ್ ವರ್ಷ ಏಳ್ ವರ್ಷ ಆತ್ ನಾವ್ ಬರಾಕತ್ತಿ.
ಹೌದಮ್ಮ ಹೌದಮ್ಮ.
ಇಲ್ಲೇ ಬೋದೆ ನಾವು.
ಅಮ್ಮ, ಒಂದು ಮನೆ ಸಂದರ್ಶನ ಮಾಡಿದ್ದೆ, ಒಬ್ರು ಐವತ್ತು ವರ್ಷ ಅದಾರ ಕೆಲಸ ಮಾಡ್ತಾರ ಒಂದೇ ಮನೆ.
ಹೌದ್. ಹ್ಞೂನ್ರಿ.
ನೀನ್ ನನ್ನ ಸಂದರ್ಶನ ನೋಡ್ರಿ ಬೇಕಾರೆ, ಐವತ್ತು ವರ್ಷ ಒಂದೇ ಹೋಟ್ಲಾಗದಾರೆ.
ಹ್ಮ್ ಹ್ಮ್. ಹ್ಞೂ.
ಹಂಗೆ ಒಂದ್ ಪ್ರೀತಿ ವಿಶ್ವಾಸ ಐತಲ್ಲ, ಅದು ಸದಾ ಇರ್ತತೆ ಯಾವಾಗಲೂ.
ಹ್ಞೂನ್ರಿ, ಇಲ್ಲಿ ಆತರನ ಐತಣ್ಣ ನಮಿಗೂ.
ಹೌದಮ್ಮ.
ಹ್ಞೂನ್ರಿ.
ಹ್ಮ್, ಒಳ್ಳೇದಾಗಮ್ಮ, Thank you.
ಹಾ ಸರಿ. ಹ್ಞೂ.
ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಆ ಈ ಹೋಟ್ಲಾಗ ಕೆಲಸ ಮಾಡಕ್ ಶುರು ಮಾಡಿ ಎಷ್ಟು ವರ್ಷ ಅಮ್ಮ?
ನಾವು ನಾಲ್ಕು ವರ್ಷ ಆಯ್ತು ಸರ್.
ನಾಲ್ಕು ವರ್ಷ ಆತ.
ಹ್ಮ್.
ಹಾ, ಹೆಂಗ ಅನಿಸ್ತಮ್ಮ ಕೆಲಸ?
ಚೆನ್ನಾಯ್ತು ಸರ್, ಪರವಾಗಿಲ್ಲ ಚೆನ್ನಾಗಿ.
ಪರವಾಗಿಲ್ಲ. ಹಾ, ಅಮ್ಮರು ಅಮ್ಮರ್ ಏನಂತಾರೆ ನಿಮ್ ಬಗ್ಗೆ?
ತಾಯಿ ಸರ್, ಅವ್ರು ನಮಗೆ ತಾಯಿ ಇದ್ದಂಗ ಅದಾರೆ.
ಅವ್ರೇನು ಹೇಳೋದೇ ಇಲ್ಲ.
ಹೇಳಲ್ಲ, ಏನೋ ಅಂತ ತಪ್ಪು ಮಾಡಿದ್ರೆ ಹೇಳಲೇಬೇಕು ಸರ್.
ಅಲ್ಲ, ಅದು ಸಹಜ ಬಿಡಿ, ಒಟ್ಟು ನಿಮ್ ಮಕ್ಳ ತರ ನೋಡ್ತಾರಲ್ಲ, ಅದು ಬೇಕು.
ಹ್ಮ್ ಹ್ಮ್ ಮಕ್ಳಿಗಿಂತ ಹೆಚ್ಚಿಗೆನೆ ನೋಡ್ಕೊಂತಾರ ನೋಡಿ.
ಹೌದಮ್ಮ, ಹೌದು.
ಹ್ಮ್.
ನಿಮ್ಗೆ ಎಷ್ಟು ಜನ ಮಕ್ಳಮ್ಮ?
ನನಗೆ ಮೂರ್ ಜನ ಸರ್.
ಹಾ, ಏನ್ ಓದ್ತಾರಮ್ಮ?
ಒಬ್ಬನು ಒಂಬತ್ತನೇ ಕ್ಲಾಸು, ಒಬ್ಳು ಎರಡನೇ ಕ್ಲಾಸು, ಒಬ್ಳು ಶಿಶುವಾರ ಸರ್.
ಓ, ಸಣ್ಣ ಮಕ್ಳು ಇನ್ನು. ಹಾ ಹಾ, ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ಹ್ಮ್, ಸಣ್ಣ ಸರ್.
ನಿಮ್ ಹೆಸರು ಗೊತ್ತಾಗ್ಲಿಲ್ಲ?
ವಿಶಾಲಾಕ್ಷಿ.
ವಿಶಾಲಕ್ಷಮ್ಮ. ಹಾ, ಒಂದ್ ನಾಲ್ಕೈದು ಐದು ವರ್ಷ ಆಯ್ತು ನೀವು ಬಂದು ಬರಕ ಇಲ್ಲಿಗೆ.
ಹ್ಮ್.
ಹಾ ಹಾ ಹಾ, ಒಟ್ಟು ಸುಖ ಅನ್ಸೈತ್ ನಿಮ್ಗೆ?
ಹ್ಮ್ ಸುಖನೇ.
ಹಾ, ಓಕೆ ಮಾ, thanks. Madam ನಮಸ್ತೆ,
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ.
ಈ ಹೋಟ್ಲ್ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್ ಅವರೇ?
ಚೆನ್ನಾಗಿದೆ ಸರ್, ಅದನ್ನೇ ಮಾತಾಡ್ತಿದ್ದೆ ನಾನು.
ಹ್ಮ್,
ಹ್ಮ್, ರೊಟ್ಟಿ ಊಟ ನಾವು ಹುಡ್ಕೊಂಡ್ ಬಂದೀವಿ.
ಹೌದೌದು.
ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ಹಾ
ನಾವು ಬಳ್ಳಾರಿ ಹೊಸಪೇಟೆಯವರು.
ಹಾ ಹಾ, ನಿಮ್ಮಲ್ಲಿ ಸಿಗುತ್ತೆ ರೊಟ್ಟಿ ಊಟ ಸಿಗುತ್ತೆ?
ಹಾ, ನಾವು ಪದ್ಮಾವತಮ್ಮಗ್ ಹೋಗಿದ್ವಿ.
ಹೌದ್ರಿ.
ಆನ್ the way ಅಲ್ವಾ, ರೊಟ್ಟಿ ಊಟ ಹುಡ್ಕೊಂಡ್ ಬಂದ್ವಿ, ಚೆನ್ನಾಗಿದೆ, ಹೊಟ್ಟೆ ತುಂಬಾ ತಿಂದ್ವಿ.
ಹಾ, ಹೌದೌದು, ಚೆನ್ನಾಗೈತಲ್ರ?
ಹಾ.
ಸರ್ ಏನ್ ಹೇಳ್ತೀರಿ? ಚೆನ್ನಾಗಿದೆ ಊಟ. ಹಾ, ಸೇಮ್ ಮನೆ ಊಟ ಇದ್ದಂಗೆ. ಹೌದು ಸರ್, ಅಡ್ಡಿ ಇಲ್ಲ.
ಬನ್ರಿ ಎಲ್ರು ಊಟ ಮಾಡ್ರಿ ಇಲ್ಲಿ.
ಹೇಳ್ರಿ ಮೇಡಮ್, ಜನಕ್ಕೆ ಏನ್ ಹೇಳ್ತೀರಿ?
ಜನ ಬರ್ಲಿ ಇಲ್ಲಿಗೆ.
ಹಾ,
ರೊಟ್ಟಿ ಬೇಕಾದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾರೆ.
ಹೌದು
ಕಾಳ್ ಪಲ್ಯ ತುಂಬಾ ಚೆನ್ನಾಗಿದೆ.
ಹೌದ್ರಿ. ಹಾ, ಜನ ಊಟ ಮಾಡ್ಲಿ, ಬೇರೆ ಫುಡ್ ಗಿಂತ ಒಳ್ಳೇದು ಅಂತ ಹೇಳ್ತೀರಿ.
ಬರ್ಲಿ ಜನ, ಬಂದು ಊಟ ಮಾಡ್ಲಿ. ಹೌದು, ತುಂಬಾ ಚೆನ್ನಾಗಿದೆ.
ಹಾ, thank you madam, thank you madam, thank you.
Okay sir.
ಸರ್ ನಮಸ್ತೆ.
ಹಾ ಸರ್ ನಮಸ್ತೆ ರೀ.
ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗದ.
ತಮ್ಮ ಹೆಸರು?
ನಮ್ಮ ಹೆಸರು ಬಸವಣ್ಣ.
ಬಸಣ್ಣ.
ಹ್ಮ್.
ಅಮ್ಮರ್ ಏನಬೇಕ್ರಿ?
ಅಮ್ಮಾರ್ ನಮ್ಮ ಅತ್ತಿಗೆಮ್ಮ ಆಗ್ಬೇಕು.
ಹಾ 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 ಅಮ್ಮರ ಬಗ್ಗೆ ಏನ್ ಹೇಳ್ತೀರಿ?
ಅಮ್ಮಾರ ಒಬ್ಬರೇ ನಡೆಸ್ತಾರ್ರಿ ಖಾನಾವಳಿಯನ್ನ.
ಹಾ ನೋಡ್ರಿ ಎಷ್ಟು ಗಟ್ಟಿ.
ಹ್ಮ್.
ಹಾ
ಆಳ ಮಗ ಇದ್ದ, ಮಗ ಬ್ಯಾರೆ ಹೋದ್ನ.
ಹಾ ಹಾ
ಈಗ ಮಗ ಬ್ಯಾರೆ ಹೋದ್ಮೇಲೆ ಅವರ ಮೂರ್ ಆಳ್ ಇಟ್ಕೊಂಡ್ ಅವರೇ ನಡೆಸ್ತಾ ಅದಾರ.
ಹಾ ನೋಡ್ರಿ,
ಹ್ಮ್.
ಒಟ್ಟು ಅಮ್ಮರ್ ನಡೆಸ್ತಾರೆ.
ಹ್ಞೂನ್ರಿ, ಅಮ್ಮಾರ ನಡ್ಸೋದು ಈಗ.
ಹಾ
ಖಾನಾವಳಿ, ರಾಣೆಬೆನ್ನೂರು ಖಾನಾವಳಿ ಅಂದ್ರೆ ಹೆಸರುವಾಸಿ ಆಗೈತೆ ಮುಂಚಿಗಿಂತ.
ಹಾ ಹಾ ಹೌದೌದು.
ಈಗ ಹಂಗಾಗಿ ಈಗ ಅವ್ರೊಬ್ರೇ ನಡೆಸ್ತಾರ್ರಿ.
ಹಾ ಸರ್, ನೀವು ಏನ್ ಕೆಲಸ ಮಾಡ್ತೀರಿ ಸರ್?
ನಾವು ಖಾನಾವಳಿ ಮಾಡ್ತಿದ್ವಿ, ನಾವು ಬಿಟ್ಟು ಅಲ್ಲೇ ಒಂದ್ ವರ್ಷ ಆತ.
ಹಾ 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 ನೀವು ಮಾಡಿರಿ ಸರ್ ಖಾನಾವಳಿ? ನಿಮ್ದು ವೃತ್ತಿ ಇದೆ ಖಾನಾವಳಿನೇ?
ಹಾ, ನಾವು ಮಾಡಿದ್ವಿ. ನಮ್ದೀಗ ಅಲ್ಲಿ ಶಿವಮೊಗ್ಗ ರೋಡ್ನಾಗ ಐತಿ.
ಅದೇ ಅದೇ ನಿಮ್ ವೃತ್ತಿನೇ ಇದೆ ಖಾನಾವಳಿನೇ.
ಹ್ಮ್.
ಹ್ಮ್ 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 ಸರ್, ನಿಮ್ ಮಗ ಏನ್ ಮಾಡ್ತಾರೆ ಸರ್?
ನಮ್ಮ ಮಗ ಇಂಜಿನಿಯರ್ ಅದಾನ.
ಹಾ, ಇಂಜಿನಿಯರ್ ಕೆಲಸ ಮಾಡ್ತಾರ.
ಹ್ಮ್.
ಹಾ, ಡ್ಯೂಟಿ ಎಲ್ಲಿ ಮಾಡ್ತಾರ?
ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ.
ಹಾ ಹ್ಮ್ ಒಳ್ಳೇದು ಒಳ್ಳೇದು sir.
Hmm.
Thank you sir.
Thank you.
Sir ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಹರಿಕೃಷ್ಣಪ್ಪ ಅಂತ.
ಯಾವ ಊರವ್ರು ನೀವು?
ನಾವು ಅರುಂಡರು.
ಹಾ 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 ಸರ್, ಈ ಅಮ್ಮರ ಬಗ್ಗೆ ಏನ್ ಹೇಳ್ತೀರಿ ಹೋಟ್ಲು?
ನ್ಯಾಮತಿ ಫ್ರೆಂಡ್ಸ್. ಇವರು ಸುಮಾರು ಮೂವತ್ತು ಮೂವತ್ತು ವರ್ಷ ಆಯ್ತು ಇವರು ಇಲ್ಲಿ ಬಂದು, ಹೊನ್ನಾಳಿಯಲ್ಲಿ ಬಂದು.
ಹಾ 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 ಹಾ
ಅವ್ರು ಬಹಳ ಚೆನ್ನಾಗಿ ಕೊಡ್ತಾರೆ. ಬಹಳ ಕಮ್ಮಿ ಕಡಿಮೆ ಬೆಲೆಯಲ್ಲಿ, ಹೊರಗಡೆ ಹೋದ್ರೆ ಬಹಳ ಕಡಿಮೆ ಬೆಲೆಯಲ್ಲಿ ಊಟ ಸಿಗುತ್ತೆ.
ಹಾ ಹೌದ್ರಿ.
ವ್ಯವಸ್ಥೆನೂ ಚೆನ್ನಾಗಿದೆ. ಕ್ಲೀನ್ ಇದೆ.
ಸ್ವಚ್ಛತೆ ಬಗ್ಗೆ ಬಹಳ ಚೆನ್ನಾಗೈತಿ.
ಸ್ವಚ್ಛತೆ ಇದೆ.
ಹಾ, ಮತ್ತೆ ಮಗ ಹೆಂಗ್ ನಡ್ಸ್ಕೊಂಡ್ ಹೋಗ್ತಾರ್ರಿ?
ಮಗ ಇರ್ತಾರೆ, ಕೆಲವು ದಿವಸ ಕೆಲವು ದಿವಸ ಬರ್ತಾರೆ. ಅಮ್ಮ ಮಾತ್ರ ಗ್ಯಾರಂಟಿ ಇರುತ್ತೆ.
ಅಮ್ಮ ರೆಡಿ ಇರ್ತತೆ.
ಅಮ್ಮ ರೆಡಿ ಇರ್ತದೆ, ಎಲ್ಲದಕ್ಕೂ ರೆಡಿ ಅಮ್ಮ.
ಹಾ, ಅವರೇ ಮೇನ್ ನಮಗೆ.
ಅವರೇ ಮೇನ್.
ಹಾ ಹಾ ಹಾ
ಮಕ್ಕಳು, ಆಮೇಲೆ ಕೂಲಿ, ಸುಮಾರು ಜನ ಕೂಲಿ ಕರ್ಕೊಂಡು ಕೆಲಸ ಮಾಡ್ತಾರೆ ಅವರು.
ಪಾಪ ಹೊಂದಾಣಿಕೆ ಹೋಗ್ತಾರಲ್ಲ, ಅದೇ ಹೇಳ್ರಿ.
ಹೌದೌದೌದು, ಬಹಳ ಒಂದಾದ ಕಾಲ ಬಹಳ ಬೇಡಿಕೆ ಇತ್ತಿಲ್ಲ.
ಅಲ್ಲ, ಈಗೂ ಐತೆ ಸರ್, ಈಗೂ ಆ ಗೌರವ ಐತೆ.
ಈಗಲೂ ಇದೆ, ಈಗಲೂ ಇದೆ, ಈಗಲೂ ಇದೆ. ಆ ಕಡೆ ಈ ಕಡೆ ಹೋಟ್ಲು ಆಗಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಇದೆ.
ಸ್ವಲ್ಪ ಕಡಿಮೆ ಇದೆ ವ್ಯಾಪಾರ ಅಷ್ಟೇ. ಆ ವ್ಯಾಪಾರ ಬಗ್ಗೆ ಕಡಿಮೆ ಐತೆ.
ಹೌದು.
ಆ ಏನು ಗ- ಆ ಗೌರವ ಮಾತ್ರ ಕಳ್ಕೊಂಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕ್ವಾಲಿಟಿ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಇದೆ.
ಆ ರುಚಿ ಶುಚಿ ಹಾ ಎರಡು ಇದೆ.
ಹೌದು ಹೌದು.
Okay sir, thanks.
ಸರಿ ಸರ್, ನಮಸ್ತೆ, ಆಯ್ತು.